ಚಾಣಕ್ಯನು ಪುರುಷ ಹೇಗಿರಬೇಕು ಎಂಬ ವಿಷಯದಲ್ಲಿ ಹಲವು ಮೌಲ್ಯಪೂರ್ಣ ಉಪದೇಶಗಳನ್ನು ನೀಡಿದ್ದಾನೆ. ಅವನ ಪ್ರಕಾರ ಒಬ್ಬ ಸತ್ವವಂತ, ಬುದ್ಧಿವಂತ ಗಂಡು ವ್ಯಕ್ತಿತ್ವ ಹೇಗಿರಬೇಕು ಎಂಬುದನ್ನು ಇಲ್ಲಿದೆ. ಚಾಣಕ್ಯನ ಪ್ರಕಾರ ಗಂಡು ವ್ಯಕ್ತಿಯ ಲಕ್ಷಣಗಳು: 1. ಬುದ್ಧಿಮತ್ತೆ ಮತ್ತು ಯುಕ್ತಿ. ಗಂಡು ವ್ಯಕ್ತಿಯು ತೀಕ್ಷ್ಣ ಬುದ್ಧಿಯುಳ್ಳವನು ಆಗಬೇಕು. ಯಾವುದೇ ಸಮಸ್ಯೆಯನ್ನು ಯುಕ್ತಿಯಿಂದ ಪರಿಹರಿಸಬಲ್ಲ ಸಾಮರ್ಥ್ಯ ಅವನಲ್ಲಿ ಇರಬೇಕು. 2. ಧೈರ್ಯ ಮತ್ತು ಸ್ಥೈರ್ಯ. ಆತಂಕದಿಂದ ಅಥವಾ ಭಯದಿಂದ ಹಿಂಜರಿಯದ ಧೈರ್ಯವಂತನೂ ಆಗಬೇಕು. ಸಂಕಷ್ಟಗಳಲ್ಲಿಯೂ ಸ್ಥಿರತೆ ಕಾಯ್ದುಕೊಳ್ಳುವ ಶಕ್ತಿ ಅವನಲ್ಲಿರಬೇಕು. 3. ಆತ್ಮನಿಯಂತ್ರಣ, ಸೆಲ್ಫ್ ಕಂಟ್ರೋಲ್. ಕಾಮ, ಕ್ರೋಧ, ಲೋಭ, ಮೋಹ ಇತ್ಯಾದಿ ಆಶೆಗಳ ಮೇಲೆ ನಿಗಾ ಇಡುವ ಆತ್ಮಸಂಯಮ ಅವಶ್ಯಕ. ಇವನು ತಾನು ಮತ್ತು ತನ್ನ ಪರಿಸರದ ಮೇಲೆ ನಿಯಂತ್ರಣ ಹೊಂದಿರಬೇಕು. 4. ಶೀಲವಂತಿಕೆ ಮತ್ತು ನೈತಿಕತೆ. ಒಬ್ಬ ಗಂಡು ತನ್ನ ನಡವಳಿಕೆಯಲ್ಲಿ ಶಿಷ್ಟ, ನೈತಿಕತೆ ಹೊಂದಿರಬೇಕು. ಅವನ ಶೀಲವೇ ಅವನ ಗೌರವವನ್ನು ನಿರ್ಧರಿಸುತ್ತದೆ. 5. ಸಮಯಪಾಲನೆ. ಸಮಯದ ಮಹತ್ವವನ್ನು ಅರ್ಥಮಾಡಿಕೊಂಡು ಅದನ್ನು ಸರಿಯಾಗಿ ಉಪಯೋಗಿಸುವ ವ್ಯಕ್ತಿಯಾಗಿರಬೇಕು. 6. ವಿದ್ಯೆ ಮತ್ತು ಜ್ಞಾನ. ಶಿಕ್ಷಣ ಮತ್ತು ಜ್ಞಾನಕ್ಕಾಗಿ ಸದಾ ಹಂಬಲ ಹೊಂದಿರಬೇಕು. ಉತ್ತಮ ಗಂಡು ಯಾವಾಗಲೂ ಕಲಿಯಲು ಸಿದ್ಧನಾಗಿರಬೇಕು. 7. ಮಾತಿನ ಮೇಲಿನ ನಿಯಂತ್ರಣ. ಚಾಣಕ್ಯನು ಹೇಳುತ್ತಾನೆ, ಮೌನಂ ಶರಣಂ ಕ್ಲೇಶೆ, ಅಂದರೆ ಕೆಲವೊಮ್ಮೆ ಮೌನವೇ ಉತ್ತಮ. ಅತಿಯಾದ ಮಾತುಗಳು ಸಮಸ್ಯೆ ಉಂಟುಮಾಡಬಹುದು. 8. ಧರ್ಮಪಥದಲ್ಲಿ ನಡೆ. ತನ್ನ ಕುಟುಂಬ, ಸಮಾಜ ಮತ್ತು ರಾಷ್ಟ್ರದ ಕಲ್ಯಾಣಕ್ಕಾಗಿ ಧರ್ಮಪಥದಲ್ಲಿ ನಡೆಯಬೇಕು. 9. ಆರ್ಥಿಕ ಶಿಸ್ತು. ಚಾಣಕ್ಯನು ಗಂಡನು ಸಂಪತ್ತನ್ನು ಉಳಿತಾಯ ಮಾಡಿ ಬುದ್ಧಿಯಾಗಿ ಖರ್ಚು ಮಾಡಬೇಕು ಎಂದು ಹೇಳುತ್ತಾನೆ. ಹಣಕಾಸಿನ ಜಾಣತನ ಅವಶ್ಯಕ. 10. ಕರ್ಮನಿಷ್ಠೆ. ಆತ ತನ್ನ ಕರ್ತವ್ಯಗಳನ್ನು ನಿರ್ವಹಿಸುವಲ್ಲಿ ಅಚಲ ಮತ್ತು ಪ್ರಾಮಾಣಿಕನಾಗಿರಬೇಕು. ಇವು ಚಾಣಕ್ಯನ ನೀತಿಶಾಸ್ತ್ರದಲ್ಲಿ ಕಂಡುಬರುವ ಪ್ರಮುಖ ಗುಣಗಳು. ಇವುಗಳು ಗಂಡನ್ನು ಕೇವಲ ಉತ್ತಮ ಪತಿ ಅಥವಾ ತಂದೆ ಮಾಡಲಾರವು, ಅವನನ್ನು ಸಮರ್ಥ.